ಈಗ ಹೆಂಗ್ ಜಕ್ ಬಡ್ದು ದುಡಿತಾಳ ನೋಡು, ತ್ರಾಸ ಆಗ್ತದ ಪುಟ್ಟಿ. ಹಾಯ್ ಗೆಳೆಯರೇ, ನೋಡ್ರಿ ಈಗ ನೀ ಹಿನೇಗೆ ಸಾಲಿದಿಂದ ಬಂದೀನಿ ರೀ. ನಮ್ಮ ಸ್ಥಿತಿಗೆ ಹೆಂಗಪ್ಪ ಅಂದ್ರೆ ಹೇಳ್ತೀನಿ ನೋಡ್ರಿ. ಈಗ ರೀ ಹಿನೇಗೆ ಸಾಲಿದಿಂದ ಬಂದೀನಿ ರೀ. ಸಾಲಿ ಪೇಪರ್ ಬರ್ದು ಬಂದೀನಿ. ಪೇಪರ್ ಬರನ್ ಬರೋದು ಬಂದ್ ಕಿಸ್ನ ಈಗ ಇದ್ರ ಹಿನೇಗೆ ಒಂದು ಗಾಡಿ ಇಟ್ಟಂಗೆ ಹೊಟ್ಟಿನಿ ರೀ. ಇಟ್ಟಂಗೆ ಹೊಟ್ಟಿ ಈಗ ಇದ್ರ ಇಲ್ಲಿ ಇನ್ನೊಂದು ಗಾಡಿ ಇಲ್ಲ ತುಂಬ್ಲತ್ತಾರ್ರಿ. ಅವ್ವ ಪುಟ್ಟಿ ತಂಗಿದ್ದಾಗಿ ತುಂಬ್ಲತ್ತಾರ್ರಿ. ಪಿರ್ತಕ್ಕಿದ್ದಾಗ ಖಾಲಿ ತಿರ್ಗಾಡ್ಲತ್ತಾಳ್ರಿ.
ಖಾಲಿ ಕೊಮರ ಹಂಗೆ ಅದ ಕದವತಿ ಬಂದಿನ ಕಸಕಲಿ.
ಇನ್ನೇ ಕಸಕ್ ಬಂದಾರ್ರಿ. ಪಿರ್ತಾಕಿದ್ದಾಕಿ ಕಸ ತೆಗೆದ ಕಿಸನ್ ಇಲ್ಲಿ ಮಾತು ಹೇಳಕ್ ಬಂದಾರ್ರಿ. ಇಲ್ಲಿ ನಮ್ಮವ್ ನೋಡ್ರಿ ಈಗ ರೀ. ಈಗ ರೀ ನಮ್ಮವ್ ಬಂದಾರ್ರಿ. ಇಲ್ಲಿ ಹ್ಯಾಂಗ ದುಡ್ಲಿತ್ತಾರ ನೋಡ್ರಿ ನಮ್ಮ ಪುಟ್ಟಿಗೆ. ಈಗ ರೀ ಮೊನ್ನೆ ನಿಮಗೆ ಸ್ಟೋರಿ ಹೇಳಿದಲ್ರಿ, ಸಾಲಿ ಕಲಿಯಪ್ಪ ಸಾಲಿ ಕಲಿಯವ್ವ ಅಂದ್ರೆ ಆಕಿ ಅಂದ್ರೆ ಏನಂತ, ನಾ ಸಾಲಿ ಕಲಿಯಲ್ರಿ. ಯಾಕಪ್ಪ ಅಂದ್ರೆ ನಾ ಬಸಲಾ ಕುಂತಿರ್ತೀನಿ, ಬಸಲಾ ಕೂತ್ ಆಟ ಆಡ್ತೀನಿ ಅಂದಿ.
ಎದಕ್ಕೆಲ್ಲ ಸಾಲಿ ಬಿಟ್ಟಿನ ಗೊತ್ತದ? ಇವ್ರ ಏನಾರ ಒಳಗ ಒಂದೊಂದ್ ಸಾವಿರ ಮಾಲೆ ಹತ್ತಿ ಕಿಶ ಹೋಗಕ್ ಸಾಲಿ.
ನಾ ಈಗ ನಾ ಈಗ ಸಾಲಿ ಪೇಪರ್ ಬರ್ದು ಬಂದ್ ನಾ ತೆಗ್ದು ಮಾಡ್ತೀನಿ ಇಲ್ಲ.
ನನಗೆ ಕಷ್ಟ ಆಲಿ. ಯಾಕಂದ್ರ ಸಾಲಿ ಬೇಕತ್ತ.
ಹಾ, ಸಾಲಿ ಬೇಕತ್ತೆ.
ಸಾಲಿ ಬೇಡಾಗಿತ್ತು ಇವ್ರಿಟ ಅಂದ್ರತಿ ಬಿಟ್ನ.
ಹ್ಞೂ, ಸಾಲಿ ಬಿಟ್ಟು ಕಿಸ್ನ ಈಗ ನೋಡ್ರಿ ಹೆಂಗದ, ಎಷ್ಟ್ ಚಂದ ಅದ ನೋಡ್ರಿ ನೋಡ್ರಿ ನೀವು.
ನಾಕಂತ್ರ ನಿನಗ್ ಸಾಲಿ ಬಿಡಿಸ್ತಾರ ನಾ ಅವ್ರೇನ್ ಹಂಗ ಅಂತಿತ್ತಿಲ್ಲ, ನಮ್ಮ ಮನ್ಯಾಗ ಮಂದಿ ವಿಚಿತ್ರ ಅದ.
ಇಲ್ಲ, ಈಗ ಹೆಂಗ ಅನಸ್ತದ? ನಾ ಇನ್ನೇ ನಾನು ಸಾಲಿ ಇನ್ನೇ ಜಸ್ಟ್ ಸಾಲಿಗೆ ಹೋಗಿ ಬಂದ್ ಕಿಸಿನ ಇದು ಮಾಡ್ಲತ್ತೇನ್ರಿ, ಇಟ್ಟಂಗ್ ಹೊಟ್ಲತ್ತೇನ್ರಿ ಈಗ ಗಾಡ ಈಗ.
ಈಗ ಏನಾಗ್ಯದ, ಈಗ ಕಲಿತೀನಲ್ಲ ಸಾಲಿ.
ಯಾರು?
ಈಗ ಏನ್ ಕಲಿತಲ್ಲಿ, ಏನ್ ಇಟ್ಟಂಗ ಕೆಲಸ ಬರ್ತೀಯ?
ಚಂದಾಗಿ ಇಂಗ್ಲೀಷ್ನಾಗ ನಿನ್ನ ಹೆಸರು ಬರ್ತದ ಏನೋ ತಂಗಿ?
ಹ್ಞೂ, ಬರ್ತದ, ಲಕ್ಷ್ಮಿ ಅಂತ ಬರ್ತದ.
ಹಾ? ಚಂದಾಗಿ ಹೆಸರು ಬರ್ಲ ಏನಿಲ್ಲ. ಹೆಂಗ
ಸಾಲಿ ಕಲ್ತಿರಲ್ಲ ನೀನು ಬಿಡಿಸಿದ್ರ.
ಈಗ ಹೆಂಗ್ ಜಕ್ ಬಡ್ದು ದುಡಿತಾಳ ನೋಡು. ತ್ರಾಸ ಆಗ್ತದ ಪುಟ್ಟಿ, ತ್ರಾಸ ಆಗ್ತದ, ತ್ರಾಸ ಆಗ್ತದ. ಆಯ್ ಸೀದಾ ಒಟ್ಟಲ್ಲಿ.
ನಾ ಹಿಡಿಯೋ ಹಿಡಿತೀನಿ ನಿಮ್ಮ ಒಟ್ಟು ನೀ.
ನಾ ಹೊಡ್ತೀನಿ, ವಿಡಿಯೋ ಮಾಡ್ಕೋತ ಹೊಡ್ತೀನಿಲ್ಲ.
ಯಾಕ ನಾ ಹೊಡಿತೀಂತ.
ನೋಡ್ರಿ ಈಗ ಗೆಳೆಯರೆ, ಏನಪ್ಪ ಅಂದ್ರೆ ಮಾತಾಡ್ಬೇಕತ್ತ, ನೀವು ಮಾತಾಡೋದಾತದೇನು? ಹ್ಞೂ, ಮತ್ತೆ ಅವ್ರು ಮಾತಾಡಿದಾರ ನೋಡ್ತೀರಿ ಈಗ ನೋಡ್ರಿ.
ಇಲ್ಲ, ರಂಬು ಶಾಕಿಗೆ ದೌತಿ ಹಚ್ಚಕತ್ತಾರಲ್ಲಿ ಒಟ್ಟು ಗೊತ್ತದ ಏನ್ ಗುಣ ಯಾಕ್.
ಈಗ ಇದೊಂದು ಲಾಸ್ಟ್ ಒಂದು ಗಾಡಿ ಅದ್ರಿ. ಇದು ಗಾಡಿ ಗಾಡ ಫುಲ್ ಇಪ್ರ ಒತ್ಲಕ್ ನಿಂದಿರ್ತಿಲ್ಲ ಗಾಡಿ, ಪೂರ ಗಾಡಿ ತುಂಬ.
ಮಾಲಕ್ ಬೈತಾನ ಗಾಡಿ
ಏ, ನೀ ಹೋಗೋ ಕಡೆ, ಕಸ ತೆಗಿ ಹೋಗೋ ಕಡೆ. ಹೋಲ್ ಬಿಡ್ರಿ ಗೆಳೆಯರೆ, ನೋಡಿದ್ರಿ. ಹಾ.
ನೀ ಗಾಡಿ ತರದ್ ನೀವು ಜಗ್ಗದ್ ವಿಡಿಯೋ ಮಾಡ್ಬೇಕಂದಿದ್ದು.
ಯಾವ್ದು? ಹ್ಞೂ, ಮಾಡತ್ತೆ.
ಬಡ್ ಬಡ್ ತುಂಬ ನೀ.
ಹಾ, ತಡ್ರಿ ಹಾಗೆ ಗೆಳೆಯರೆ, ಈಗ ಒಂದ್ 5 ನಿಮಿಷ ಬ್ರೇಕ್ ತೊಗೋತೀನಿ ರೀ. 5 ನಿಮಿಷ ಬ್ರೇಕ್ ತೊಗೊಂಡ್ ಗಾಡಿ ತುಂಬ್ತೀನಿ ರೀ. ಒಂದ್ ರೀಲ್ಸ್ ಬರ್ತದ್ರಿ, ಆ ರೀಲ್ಸ್ ನೋಡ್ರಿ ಜರ. ಇಷ್ಟ ಆದ್ರೆ ಲೈಕ್ ಮಾಡ್ರಿ.